ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಈಗ ರಾಯರದು ರಾಘವೇಂದ್ರ ಸ್ವಾಮಿಗಳು ವರ್ಧಂತಿ ಇರೋದ್ರಿಂದ ನಾವು ಮನೆಯಲ್ಲೇ ಈ ಥರ ಪೂಜೆ ಮಾಡಿದ್ವಿ. ಆಗಲೇ ವಾರದಿಂದಲೂ ನಮ್ಮ ಮಗಳು ಈ ಪೂಜೆ ಮಾಡ್ತಾಯಿದ್ಲು ರಾಘವೇಂದ್ರ ಸ್ವಾಮಿಗಳದು. ಇವತ್ತಿನ್ನೇನು ಮಾರ್ಚ್ 6ನೇ ತಾರೀಕು ಅವ್ರದ್ದು ವರ್ಧಂತಿ, ಅಂದರೆ ಅವ್ರದ್ದು ಹುಟ್ಟಿದಹಬ್ಬ ಇರೋದ್ರಿಂದ ಇವತ್ತು ಮಠಕ್ಕೆ ಹೋಗ್ಬಿಟ್ಟು ಎಲ್ಲ ಚೆನ್ನಾಗಿ ಪೂಜೆ ಆಯಿತು, ಪ್ರಸಾದ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಅಲ್ಲಿ ಈಗ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು, ನೋಡೋಣ ಬನ್ನಿ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನದಂದು, ಅಂದರೆ 7ನೇ ದಿನ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿಯನ್ನು ಜಯಂತಿಯನ್ನು ಆಚರಿಸ್ತಾರಂತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಗುರುವಾರ ಮಾರ್ಚ್ 6ನೇ ತಾರೀಕು ಗುರುವಾರ ಅವರು ವರ್ಧಂತಿನ ಆಚರಿಸಲಾಯಿತು 2025ನೇ ಇಸ್ವಿ. ಇದು 430ನೇ ಜಯಂತಿಯಾಗಿದೆ. ಇದನ್ನು ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರದಲ್ಲೂ ಇದು ವರ್ಧಂತಿನ ಆಚರಣೆ ಮಾಡ್ತಾರೆ. ರಾಯರು ಅಂದರೆ ವೈಷ್ಣವ ಧರ್ಮವನ್ನು ಪ್ರತಿಪಾದಿಸಿದ್ದ ರಾಯರಂತೆ. ಮಧ್ವಾಚಾರ್ಯ ದ್ವೈತ ತತ್ವವನ್ನು ಜನಪ್ರಿಯಗೊಳಿಸಿದರು. ಆಮೇಲೆ ದೇಶದ ಮೂಲೆ ಮೂಲೆಯಲ್ಲೂ ರಾಯರ ಭಕ್ತರಿದ್ದು ಇವತ್ತಿನ ದಿವಸ ಅವರು ವಿಶೇಷ ರೀತಿಯಲ್ಲಿ ರಾಯರನ್ನ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ನೋಡ್ರಿ, ಈಗ ಮಠದಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ರಾಯರು ಅಂದ್ರೆ ನಂಬಿಕೆ, ಯಾರು ಕೈ ಬಿಟ್ಟರು ರಾಯರು ಕೈ ಬಿಡಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಾಯರನ್ನ ನೀವು ನಂಬಿ, ನಾವು ನಂಬಿದ್ದೀವಿ. ಈಗ ಅವರು ಎಲ್ಲ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಪ್ರಸಾದ ಮಾಡಿಬಿಟ್ಟು ಮಠಕ್ಕೆ ತಗೊಂಡೋದ್ವಿ, ಅಲ್ಲೆಲ್ರಿಗೂ ಪ್ರಸಾದ ಕೊಡೋಣ ಅಂತಂದು. ಈಗ ಅವ್ರು ಇನ್ನೂ ಸ್ವಲ್ಪ ಅಲಂಕಾರ ಇನ್ನೂ ಮಾಡ್ತಲೇ ಇದ್ದಾರೆ. ಬೆಳಿಗ್ಗೆ ಎಲ್ಲ ಅಭಿಷೇಕ ಮಾಡಿರ್ತಾರೆ, ಪಂಚಾಮೃತ ಅಭಿಷೇಕ. ಹಂಗಾಗಿ ಒಂದು ಸ್ವಲ್ಪ ಲೇಟಾಗಿ ಅಲಂಕಾರ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಂದು 108 ಸಾರಿ ಹೇಳಿದರೆ ಅವರು ಅನುಗ್ರಹ ಬರುತ್ತೆ ಅಂತಂದು ಹೇಳ್ತಾರೆ. ನಾರಾಯಣನ ಅವತಾರನೇ ರಾಘವೇಂದ್ರ ಸ್ವಾಮಿಗಳು ಅಂತಂದಿದೆ.
ರಾಯರ ಪಾದಗಳನ್ನ ಪೂಜೆ ಮಾಡಬೇಕಂತೆ ಇವತ್ತಿನ ದಿವಸ. ಓಂ ರಾಘವೇಂದ್ರಾಯ ನಮಃ, ಓಂ ರಾಘವೇಂದ್ರಾಯ ಸದ್ಗುರುವೇ ನಮಃ, ಓಂ ನಮೋ ರಾಘವೇಂದ್ರಾಯ, ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್, ಓಂ ವೆಂಕಟನಾಥಾಯ ವಿದ್ಮಹೇ. ಈ ಥರ ಮಂತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡ್ರಿ ಅಂತಾರೆ. ಪೂಜೆ ಎಲ್ಲ ಆಯಿತು. ಅಲ್ಲಿ ಈಗ ದೀಪನೂ ಹಚ್ಚೋದಕ್ಕೆ ಕೊಡ್ತಾರೆ. 20 ರೂಪಾಯಿ ಕೊಟ್ಟರೆ 2 ತುಪ್ಪದ ಬತ್ತಿ ಇಟ್ಬಿಟ್ಟು ಕೊಡ್ತಾರೆ. ನಾವೇ ಅದು ದೀಪ ಹಚ್ಚಿಬಿಟ್ಟು ರಾಯರಿಗೆ ಬೆಳಗ್ಬಿಟ್ಟು ಬರಬೇಕು. ತುಂಬ ಚೆನ್ನಾಗಾಗಿದೆ, ಹೊಸ್ದಾಗಿ ಮಾಡಿದ್ದಾರೆ, ರಾಯರ ಮಠ ಕಟ್ಟಿಸಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬಾ ಜನ ಬಂದಿದ್ದರು. ಈಗ ಹೊರಗಡೆ ಪ್ರಸಾದ ಕೊಡ್ತಾ ಇದ್ದಾರೆ ನಮ್ಮ ಹುಡುಗರು. ಹಾಗಾಗಿ ಇಲ್ಲಿ ಹೊರಗಡೆನೇ ಎಲ್ಲ ಜನ ಹೋಗೋರಿಗೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಹೊರಗಡೆ ಪ್ರಸಾದ ಕೊಡ್ತಾ ಇದ್ದಾರೆ. ಪುಳಿಯೋಗರೆ ಒಬ್ಬರು ಒಬ್ಬರು ಕೋಸಂಬರಿ ಕೊಟ್ಟರು. ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಠದ ಹೊರಗಡೆ ಇದೆಲ್ಲನೂ. ನನ್ನ ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬೆಳಿಗ್ಗೆನೇ 4 ಗಂಟೆಯಿಂದ ಫಸ್ಟ್ ಅಭಿಷೇಕ ಮಾಡ್ತಾರೆ. ಆಮೇಲೆ ಮತ್ತೆಲ್ಲ ಅಲಂಕಾರ ಮಾಡಿಬಿಟ್ಟು ಬೃಂದಾವನಕ್ಕೆ ಆಮೇಲೆ ಪೂಜೆ, ಮಂಗಳಾರತಿ, ಮಹಾಮಂಗಳಾರತಿ ಎಲ್ಲ ಮಾಡ್ತಾರೆ. ಈಗೆಲ್ಲ ಪ್ರಸಾದ ಕೊಡ್ತಾ ಇದ್ದಾರೆ ಇಲ್ಲಿ.
ಈಗೆಲ್ಲ ದೀಪಗಳು ಬೆಳಗ್ತಾ ಇದ್ದಾರೆ. ನೀವೆಲ್ಲೇ ಇದ್ದರೂ ಇವತ್ತಿನ ದಿವಸ ರಾಘವೇಂದ್ರ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ. ಅಲ್ಲಿ ಮಂತ್ರಾಲಯದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಈಗ ಅಲ್ಲಿ ಅಂತೂ ಈಗ ಒಂದು ವಾರದಿಂದನೂ ಅಲ್ಲಿ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ರಾಯರದು ವರ್ಧಂತಿ. ಇಲ್ಲಿ ಒಂದು ಈ ತಾಮ್ರದ್ದೊಂದು ರಾಯರದು ಫೋಟೋ ಇಟ್ಟಿದ್ದಾರೆ. ಇದು ಪ್ರದಕ್ಷಿಣೆ ಆಗ್ತಾ ಇದ್ದೀವಿ. ಎಲ್ಲ ಹೆಜ್ಜೆ ನಮಸ್ಕಾರ ಮಾಡೋರೆಲ್ಲ ಮಾಡ್ತಾರೆ ರಾಯರಿಗೆ. ಇದು ರಥ ಎಳೀತಾರೆ ಪ್ರತಿ ಗುರುವಾರ ಸಾಯಂಕಾಲ ಟೈಮ್ 6 ಗಂಟೆಗೆ ಇಲ್ಲಿ ರಾಯರನ್ನು ಕೂರಿಸ್ಬಿಟ್ಟು ರಥ ಎಳೀತಾರೆ. ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮ್. ಇಲ್ಲಿ ದೀಪಗಳೆಲ್ಲ ಹಚ್ಚಿ ಬೆಳಗಿ ಇಲ್ಲಿ ಇಡ್ತಾರೆ. ಇನ್ನೂ ಜನ ಬರ್ತಾನೆ ಇದ್ದಾರೆ. ನಾವು ಬೇಗನೆ ಹೋಗಿದ್ವಿ ಸ್ವಲ್ಪ.